ಸುಸು ಈಗ ನಾನು ನಿಮಗೆ ತೋರಿಸ್ತೀನಿ. ಎಲ್ಲರೂ ಮಲಗಿದಾರಲ್ವಾ, ನೀವಿಲ್ಲಿ ನೋಡ್ಬೋದು. ಪ್ರಿನ್ಸ್ ಮಲಗಿದಾನೆ, ಚಿಂಟು ಮಲಗಿದಾನೆ, ಲಿಯೋ ಮಲಗಿದಾನೆ. ಇವಾಗ ನಾನು ಇವನ್ನೆಲ್ಲ ಎಬ್ಬಿಸ್ಕೋತೀನಿ. ಎಬ್ಬಿಸ್ಕೊಂಡು ಮೇಲ್ಗಡೆ ಕರ್ಕೊಂಡು ಹೋಗ್ತೀನಿ. 100% ಉಚ್ಚೆ ಮಾಡೇ ಮಾಡ್ತಾರೆ. ಮಾಡಿಲ್ಲ ಅಂದ್ರೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋನೇ ಅಪ್ಲೋಡ್ ಮಾಡಲ್ಲ. ಅವ್ರೇನಾದ್ರೂ ವಿಡಿಯೋ ಏನಾದರೂ ಉಚ್ಚೆ ಮಾಡಲಿಲ್ಲ ಇವಾಗ ಅಂತಂದ್ರೆ ನಾನು ನೆಕ್ಸ್ಟ್ ನಿಮಗೆ ವಿಡಿಯೋನೇ ತಗೊಂಡ್ ಬರಲ್ಲ. ನಾನು ಸಿಕ್ಕೋದು ತಗೊಂಬಂದು ಕಚ್ಚಾಕತ್ತೆ, ಚಾರ್ಜಿಂಗ್ ವೈರ್ಸ್ ಕಚ್ಚಾಕತ್ತೆ, ಏರ್ಪಾಡ್ಸ್ ಕಚ್ಚಾಕತ್ತೆ, ಲೀಶ್ನ ಕಚ್ಚಾಕತ್ತೆ, ಸೋಫಾ ಕಚ್ಚಾಕತ್ತೆ, ಫರ್ನಿಚರ್ಸ್ ಕಚ್ಚಾಕತ್ತೆ, ಯಾವ ಪ್ಲಾಸ್ಟಿಕ್ ಸಿಕ್ಕಿದ್ರೆ ಕಚ್ಚಾಕತ್ತೆ, ಚಪ್ಪಲಿ ಕಚ್ಚಾಕತ್ತೆ. ಎಲ್ಲದಕ್ಕೂ ಒಂದೇ ಒಂದು ಪೈಸಾನು ಖರ್ಚು ಮಾಡದೆ ಏನ್ ಮಾಡ್ಬೇಕು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಆ ನಿಮ್ಮ ಪೆಟ್ಟು ಮುಂದೆ ಉಚ್ಚೆನಾಗ್ಲಿ ಕಕ್ಕನಾಗಿ ಕ್ಲೀನ್ ಮಾಡಬೇಡಿ. ನೀವು ಕ್ಲೀನ್ ಮಾಡಿದ್ರೆ ಅದಕ್ಕೆ ಅಸೋಸಿಯೇಷನ್ ಸಿಗುತ್ತೆ. ನೀವು ಮಾತಾಡ್ಕೊಂಡೇ ಮಾಡೋದು ಎಲ್ಲ 99% ಪೇರೆಂಟ್ಸು ಅದನ್ನೇ ಮಾಡೋದು. ಈಗ ಮ್ಯಾಟ್ ಮೇಲೆ ಮಾಡೋಂಥವ್ರಿಗೆ ಉತ್ತರ ಸಿಕ್ತು, ಆಮೇಲೆ ಹೊಸ್ದಾಗಿ ಮರಿ ತಂದಿರೋಂಥವ್ರಿಗೆ ಉತ್ತರ ಸಿಕ್ತು. ಆಮೇಲೆ ಈಗ ಏನು ಅಂದ್ರೆ ನಿಮ್ಮ ಮನೇಲಿ ತಂದ್ಬಿಟ್ಟಿದ್ದೀರಾ ಆಲ್ರೆಡಿ ಒಂದ್ ಮಂತ್ ಅಥವಾ 2 ಮಂತ್ ಆಗೋಗಿದೆ. ಆದ್ರೆ ಏನೇ ಮಾಡಿದ್ರು ಹೊರಗಡೆ ಉಚ್ಚಕಕ್ಕ ಮಾಡ್ತಾ ಇಲ್ಲ ನಿಮ್ ಪೆಟ್ಟು. ಮನೆ.